ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ್ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, 2025ನೇ ವರ್ಷದ ರಾಶಿ ಭವಿಷ್ಯವನ್ನು ತೆಗೆದುಕೊಂಡಾಗ Vrushchika ರಾಶಿಗೆ ಪಂಚಮದಲ್ಲಿ ಶನಿ, ಅಷ್ಟಮದಲ್ಲಿ ಗುರು, ಗುರುಬಲವೂ ಸ್ವಲ್ಪ ಕಡಿಮೆ ಇರುತ್ತೆ. ಜೊತೆಯಲ್ಲಿ ಶನಿಯೂ ಸಹ ಪಂಚಮದಲ್ಲಿರ್ತಾರೆ. ಗುರುಬಲವೂ ಕಡಿಮೆ, ಶನಿಯ ಬಲವೂ ಕಡಿಮೆ. ಆದರೆ ಕುಜನ ಅನುಗ್ರಹ ಚೆನ್ನಾಗಿರುತ್ತೆ. ಯಾಕೆ ಅಂತ ಅಂದರೆ Vrushchika ರಾಶಿಯ ಅಧಿಪತಿ ಯಾರು ಅಂತ ಅಂದರೆ ಅವನು ಕುಜಗ್ರಹ. ಕುಜಗ್ರಹ ಅನುಕೂಲಕರವಾಗಿರೋದ್ರಿಂದ ನಿಮಗೇನು ಅನುಕೂಲವಾಗುತ್ತೆ ಅಂದರೆ ಆರೋಗ್ಯದಲ್ಲಿ ಅನುಕೂಲ. ಎಂತಹ ಸಮಸ್ಯೆಗಳು ಬಂದರೂ ಸಹ ಬಂಡೆಯಂತೆ ನಿಂತು ಎಲ್ಲನೂ ಎದುರಿಸುವಂತಹ ಉತ್ತಮವಾದಂತಹ ಚಾಕುಚಕ್ಯತೆ ನಮಗಿರುತ್ತೆ. Vrushchika ರಾಶಿಗೆ ಅಪವಾದಗಳು, ಅಪನಿಂದನೆಗಳು ಇದ್ದಿದ್ದೇ ಇರುತ್ತೆ. ಜೊತೆಯಲ್ಲಿ ನಿಮಗೆ ಏನೇ ವ್ಯವಹಾರಗಳನ್ನು ಮಾಡೋಕ್ಕೋದ್ರೂ ಸಹ ವ್ಯವಹಾರದಲ್ಲಿ ಅಡೆತಡೆಗಳು, ಹಿನ್ನಡೆಯಂತೂ ಆಗ್ತಾ ಇರುತ್ತೆ. ಪ್ರಯತ್ನ ಚೆನ್ನಾಗಿದೆ, ಫಲ ಮಾತ್ರ ಭಾಳ ಅಲ್ಪ ಪ್ರಮಾಣದಲ್ಲಿದೆ. ಸಂಪೂರ್ಣವಾಗಿ ಫಲಗಳು ಸಿಗೋದಿಲ್ಲ ಅಂತಲ್ಲ, ಸಿಗುತ್ತೆ. ನಾವು ಅಂದುಕೊಂಡಂತಹ ರೀತಿಯಲ್ಲಿ ಅದಿರೋದಿಲ್ಲ, ನಾವು ನಿರೀಕ್ಷೆ ಮಾಡಿದಂಥಷ್ಟು ಫಲಗಳದು ಕೊಡ್ತಾ ಇರೋದಿಲ್ಲ. ನಂತರದಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ, ಶುಕ್ರಗ್ರಹ ಬಲನೂ ಸಹ ನಮಗೆ ಸ್ವಲ್ಪ ವ್ಯತ್ಯಾಸವನ್ನು ಮಾಡೋದ್ರಿಂದ ಹಣಕಾಸಿನ ಕೊರತೆ, ಜೊತೆಯಲ್ಲಿ ಶನಿಗ್ರಹ ಇರೋದರಿಂದ ಸಣ್ಣ ವಿಚಾರಗಳಿಗೆ ಕಲಹಗಳು, ಗಲಾಟೆ, ಗೊಂದಲಗಳು ಇವೆಲ್ಲವೂ ಆಗ್ತಿರುತ್ತೆ. ನಮ್ಮನ್ನು ಅತಿಯಾಗಿ ನಂಬ್ತಿರುವಂತಹ ವ್ಯಕ್ತಿಗಳೂ ಸಹ ನಮ್ಮ ಬಗ್ಗೆ ಅವಹೇಳನವಾಗಿ ಮಾತನಾಡೋಕ್ಕೆ ಆರಂಭವನ್ನು ಮಾಡ್ತಾರೆ. ಮಿತ್ರನೂ ಸಹ ನಮ್ಮ ಬಗ್ಗೆ ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡೋಕ್ಕೆ ಶುರು ಮಾಡ್ತಾನೆ. ಯಾಕೆ ಅಂತ ಅಂದರೆ ಆ ರೀತಿಯಾದಂತಹ ವಾತಾವರಣ ನಮ್ಮನ್ನು ಮಾಡ್ತಾ ಇದೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ಅಂತೆ. Vrushchika ರಾಶಿ ಅಧಿಪತಿಯಾದಂಥವನು ಕುಜಗ್ರಹ, ಅನುಕೂಲಕರವಾಗಿರುವಂಥದ್ದು ಕುಜಗ್ರಹ, ದೋಷದಲ್ಲಿರುವಂಥದ್ದು ಶನಿ ಗುರುಗ್ರಹ. ಆದ್ದರಿಂದ ಸ್ವಲ್ಪ ಶತ್ರು ಬಾಧೆಗಳಿಂದಲೂ ಕೂಡಿರುತ್ತೆ. ಜೊತೆಯಲ್ಲಿ ನಮಗೆ ಮಿತ್ರರು ಶತ್ರುಗಳಾಗುವಂಥ ಸನ್ನಿವೇಶಗಳು, ಏನನ್ನು ಮಾಡೋಕ್ಕೋದ್ರೂ ಸಹ ಅಡೆತಡೆಗಳು ಇವೆಲ್ಲವೂ ಸಹ ಇರುತ್ತೆ, ಅವಮಾನಗಳಿರುತ್ತೆ, ಅವಹೇಳನವಾಗಿ ಮಾತನಾಡುವಂಥರೂ ಇರ್ತಾರೆ. ಕುಜನ ಬಲ ನಮಗೆ ಧೈರ್ಯ. ಯಾಕೆ ಅಂತ ಅಂದರೆ ಏನೇ ಇದ್ದರೂ ಸಹ ಆರೋಗ್ಯಕರವಾಗಂತೂ ಇರ್ತೀವಿ ನಾವು. ದೇಹದಲ್ಲಿ ಯಾವ ವ್ಯತ್ಯಾಸಗಳಿಲ್ಲದ ಹಾಗೆ, ಕಾಯಿಲೆ ಕಸಾರಗಳು ನಮ್ಮ ಹತ್ರ ಬರ್ದ ಹಾಗೆ ನಮ್ಮ ದೇಹ ನಮಗೆ ಉತ್ತಮವಾದಂತಹ ಸಪೋರ್ಟರ್ ಮಾಡ್ತಿರ್ತದಲ್ಲ, ಅದು ನಮಗೆ ಲಾಭದಾಯಕವಾಗುತ್ತೆ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ಜ್ಞಾನ ಸಂಪದ ವಾಹಿನಿಯ ಸಕಲ ವೀಕ್ಷಕರಿಗೂ ಮತ್ತೊಮ್ಮೆ ನಮನಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.